Welcome back. Sandalwood ನ ಹಲವರು ನಟ ದರ್ಶನ್ ವಿರುದ್ಧ ಆಕ್ರೋಶದ ಮಾತುಗಳನ್ನ ಆಡ್ತಾ ಇರೋದು ಒಂದು ಕಡೆ, ನಿನ್ನೆ ಪರಪ್ಪನ ಅಗ್ರಹಾರಕ್ಕೆ ಸಮತಾ ಎಂಬ ಮಹಿಳೆ ಆಗಮಿಸಿ ನಟ ದರ್ಶನನ್ನ ಭೇಟಿಯಾಗಿ ಹಲವು ವಿಚಾರಗಳ ಬಗ್ಗೆ ಇಪ್ಪತ್ತು ನಿಮಿಷಕ್ಕೂ ಹೆಚ್ಚು ಕಾಲ ಚರ್ಚೆಯನ್ನ ಮಾಡಿದ್ರು. ಹಾಗಿದ್ರೆ ಈ ಸಮತಾ ಯಾರು? ಇವತ್ತು ಈ ಸಮತಾ ಪವಿತ್ರ ಗೌಡ ಅವ್ರನ್ನ ಭೇಟಿ ಆಗ್ತಾರಾ? ನಿನ್ನೆ ದರ್ಶನ್ನ ಭೇಟಿಯಾಗಿ ಸಮತಾ ವಿದ್ಯಮಾನಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ರು, ಹೊರಗಡೆ ಏನ್ ನಡೀತಾ ಇದೆ ಅಂತ. ಹಾಗಿದ್ರೆ ಈ ಸಮತಾ ಯಾರು? ದರ್ಶನ್ನ ಭೇಟಿಯಾಗಿದ್ದು ಯಾವ ಕಾರಣಕ್ಕಾಗಿ? ಈ ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ಪವಿತ್ರ ಗೌಡ ಜಿಮ್ ಟ್ರೈನರ್ ಆಗಿರುವ ಸಮತಾ ಕಳೆದ ಮೂರು ವರ್ಷಗಳಿಂದ ಪವಿತ್ರಾಗೆ ಜಿಮ್ ಟ್ರೈನರ್ ಆಗಿ ಕೆಲಸ ಮಾಡ್ತಾ ಇರೋದೇ ಈ ಸಮತಾ. ಪವಿತ್ರ ಗೌಡ ಸ್ನೇಹಿತೆ ಕೂಡ ಹೌದು. ನಿನ್ನೆ ನಟ ದರ್ಶನ್ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದ ಸಮತಾ ಇವತ್ತು ಪವಿತ್ರ ಗೌಡನ ಭೇಟಿ ಆಗ್ತಾರಾ ಅನ್ನುವಂತಹ ಪ್ರಶ್ನೆ ಇದೆ. ಕಳೆದ ಹತ್ತು ದಿನಗಳಿಂದ ದರ್ಶನ್ ಭೇಟಿಗೆ ಸತತ ಪ್ರಯತ್ನ ಈ ಸಮತಾಯಿಂದ ಆಗಿತ್ತು. ನಿನ್ನೆ ಫೈನಲಿ ನಟ ದರ್ಶನ್ನ ಭೇಟಿ ಮಾಡುವಲ್ಲಿ ಯಶಸ್ವಿ ಕೂಡ ಆಗಿದ್ರು ಈ ಸಮತಾ. ನಿನ್ನೆ ಬೇಸರದಲ್ಲಿ ವಾಪಸ್ಸಾಗಿದ್ದ ಧನ್ವೀರ್ ಕಾರಣ ಸಮತಾಗೆ ಅವಕಾಶವನ್ನ ಮಾಡಿಕೊಡ್ಲಾಗಿತ್ತು ಭೇಟಿಯಾಗೋದಕ್ಕೆ. ಹಾಗಿದ್ರೆ ಈ ಸಮತ ಯಾರು ಅನ್ನುವಂತಹ ಪ್ರಶ್ನೆ ನಿನ್ನಿಂದ ಸೃಷ್ಟಿಯಾಗಿತ್ತು. ಈಗ ಕೊಡ್ ಸಿಗ್ತಿರುವ ಉತ್ತರ, samatha Pavithra gym trainer plus ಸ್ನೇಹಿತೆ. ತನ್ನ ಸ್ನೇಹಿತೆಯನ್ನ ಭೇಟಿಯಾಗೋದ್ರ ಬದಲು ನಟ ದರ್ಶನ್ನ ಭೇಟಿಯಾಗಿ ಬಂದಿದ್ರು ಈ ಸಮತಾ. ಸದ್ಯಕ್ಕೆ ಇವತ್ತು ಇದೇ ಸಮತಾ ಪವಿತ್ರ ಗೌಡ ಮೀಟ್ ಆಗ್ತಾರಾ ಅನ್ನುವಂತಹ ಪ್ರಶ್ನೆ ಇದೆ. ಹಲವು ಅನುಮಾನಗಳು ಕೂಡ ಕಾಡ್ತಾ ಇದೆ ಈ ಭೇಟಿಯ ಹಿಂದೆ. ಪ್ರತಿ ಬಾರಿ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಗೆ ಅಂತ ಎಂಟ್ರಿ ಕೊಡ್ತಾ ಇದ್ದದ್ದು ಈ ಸಮತಾ. ಹತ್ತು ದಿನಗಳಿಂದ ಪ್ರಯತ್ನ ಮಾಡ್ತಾನೆ ಇದ್ರು ಆರೋಪಿ ನಟ ದರ್ಶನ್ ಭೇಟಿಗಾಗಿ. ಜೈಲು ಆವರಣ ಎಂಟ್ರಿಯಾಗಿ ಸಮತಾ ಜೈಲಿಗೆ ಭೇಟಿಯನ್ನ ಕೊಡುವ ಪ್ರಯತ್ನ ನಡೆಸಿದ್ರು. ಆದ್ರೆ ಫೈನಲಿ ನಿನ್ನೆ ಸಮತಾ ಆರೋಪಿ ನಟ ದರ್ಶನ್ನ ಭೇಟಿಯಾಗಿದ್ರು. ಇವತ್ತು ಪವಿತ್ರ ಗೌಡ ಅವರನ್ನ ಭೇಟಿ ಆಗ್ತಾರಾ ಅನ್ನೋ ಪ್ರಶ್ನೆ ಇದೆ. ಇವಾಗ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಕೊಲೀಗ್ ನಿಕೇಶ್ ಕೊಠಾರಿ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಿಕೇಶ್, ನಾವು ಗಮನಿಸ್ತಾ ಇದ್ದೀವಿ, ಯಾವಾಗ ದರ್ಶನ್ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆದ್ರೋ ಒಬ್ಬೊಬ್ಬರೇ ಅವರ ಬೆಂಬಲಿಗರು ಭೇಟಿಯಾಗುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಈಗ ಸಮತಾ ಕೂಡ ನಿನ್ನೆ ಭೇಟಿಯಾಗಿದ್ದು, ಯಾರು ಈ ಸಮತಾ, ಇವತ್ತು ಪವಿತ್ರ ಗೌಡನ ಮೀಟ್ ಆಗ್ತಾರಾ ಅಂತ ಏನ್ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಖಂಡಿತ ಶ್ರೀಪಾದ್ ಪಾಟೀಲ್, ಈ ಸಮತ ಈಗ ಸಾಕಷ್ಟು ಫೋಕಸ್ ಆಗ್ತಾ ಇರುವಂತದ್ದು ಕಾರಣ ಯಾಕಪ್ಪ ಅಂತ ಹೇಳಿದ್ರೆ, ಈ ಸಮತ ಎನ್ನುವವಳು Pavithra Gowda ಅವಳ ಸ್ನೇಹಿತೆಯಾಗಿ ಇರುವಂತದ್ದು. Pavithra Gowda ಹಾಗೆ ದರ್ಶನ್ಗೀಗ ಒಂದು ಸೇತುವೆ ಆಗಿ ಅಂತ ಹೇಳಿದ್ರೆ ಮೀಡಿಯೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾಳೆ. ಅಂದ್ರೆ ಈಗ ಪವಿತ್ರ ಗೌಡರನ್ನ ಭೇಟಿಯಾಗಿರೋ ಸಂದರ್ಭದಲ್ಲಿ ಅಲ್ಲಿ ಏನೆಲ್ಲ ಮಾತುಕತೆ ಆಗಿದೆ ಅದನ್ನೆಲ್ಲವನ್ನು ಕೂಡ ದರ್ಶನ್ಗೆ ಹೇಳುವಂತ ಕೆಲಸ, ಅಲ್ಲಿಂದ ದರ್ಶನ್ ಏನ್ ಹೇಳ್ತಾರೆ ಅದನ್ನ ಮತ್ತು ವಾಪಸ್ ಆಗಿ ಪವಿತ್ರ ಗೌಡಕ್ಕೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪವಿತ್ರ ಗೌಡಗೆ ಒಂದು ಭಯ ಕಾಡ್ತಾ ಇರುವಂತದ್ದು, ಈ ಕೇಸ್ ಆದ್ರ ಮೇಲೆ ದರ್ಶನ್ ಎಲ್ಲ ಒಂದ್ ಕಡೆ ನನ್ನ ಬಿಟ್ಟು ಹೋಗ್ಬಿಡ್ತಾರೆ, ಮತ್ತೆ ನನ್ಗೂ ಆತನಿಗೆ ಕಾಂಟ್ಯಾಕ್ಟ್ ಸಿಗೋದಿಲ್ಲ ಎನ್ನುವಂಥದ್ದು ಪವಿತ್ರ ಅವರಿಗೆ ಒಂದು ಆ, ಕುತೂಹಲ, ಎಲ್ಲ ಒಂದ್ ಕಡೆ ಒಂದು ಭಯ ಕೂಡ ಕಾಡ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಏನೇ ಸೋರ್ಸ್ ಇದ್ರು ಕೂಡ ದರ್ಶನ್ ಇಂದ ಕೊಡುವಂತ ಇಷ್ಟೊಂದು ಮೇಲ್ಮಟ್ಟಕ್ಕೆ ಬೆಳೆಯುಗೂ ಕೂಡ ದರ್ಶನ್ನೇ ಮೇನ್ ಕಾರಣ ಆಗಿರುವಂತದ್ದು. ಈಗ ದರ್ಶನ್ ಈಕೆಯಿಂದ ಅಂದ್ರೆ ಪವಿತ್ರ ಗೌಡನಿಂದ ಈಗ ಆ, ಇಲ್ಲಿ ಅಂದ್ರೆ ಪರಪ್ಪನ ಅಗ್ರಹಾರ ಸೇರುವಂತದಕ್ಕೂ ಕಾರಣ ಆಯ್ತು. ಈ ಪವಿತ್ರ ಗೌಡನ ಸ್ನೇಹಿತೆ ಆಗಿರುವಂತದ್ದು ಸಮತ. ಸಮತ ಜಿಮ್ ಟ್ರೈನರ್ ಆಗಿ ವರ್ಕ್ ಮಾಡ್ತಾ ಇರುವಂತದ್ದು. ಪವಿತ್ರ ಗೌಡಗೆ ಮೂರು ವರ್ಷಗಳಿಂದ ಜಿಮ್ ಟ್ರೈನರ್ ಆಗಿ ವರ್ಕ್ ಮಾಡ್ತಾ ಇರುವಂತದ್ದು. ಬಹಳ ಇಂಪಾರ್ಟೆಂಟ್ ಸಂಗತಿ ಅಂತ ಹೇಳಿದ್ರೆ, ಈ ದರ್ಶನ್ ಮುಂಚೆನೆ ಒಂದು ಹೇಳ್ಬಿಟ್ಟಿದ್ರು, ತನ್ನ ಫ್ಯಾಮಿಲಿಯನ್ನು ಬಿಟ್ಟು ಬೇರೆ ಯಾರಿಗೂ ಕೂಡ ಕಾಂಟ್ಯಾಕ್ಟ್ ಮಾಡುವಂತ ಅವಕಾಶವನ್ನ ಕೊಡಬೇಡಿ, ಭೇಟಿ ಮಾಡೋಕ್ ಕೊಡಬೇಡಿ ಅಂತ ಹೇಳಿದ್ರು. ಆದ್ರೆ ಧನ್ವೀರ್ ಹಾಗೆ ಶಿವಕುಮಾರ್ ಸಾಕಷ್ಟು ಆಪ್ತರು, ಆಪ್ತ ವಲಯದಲ್ಲಿ ಕಾಣಿಸ್ಕೊಂಡಿರುವಂತ, ಆದ್ರೂ ಕೂಡ ಧನ್ವೀರ್ ನಿನ್ನೆ ಬಂದಿದ್ರು, ಶಿವಕುಮಾರ್ ನಿನ್ನೆ ಬಂದಿದ್ರು, ಅವ್ರು ಯಾರಿಗೂ ಕೂಡ ಭೇಟಿಗೆ ಅವಕಾಶವನ್ನು ಕೊಟ್ಟಿಲ್ಲ. ಆದ್ರೆ ಕೊಟ್ಟಿರುವಂತದ್ದು ಏಕೈಕ ವ್ಯಕ್ತಿಗೆ ಸಮತಾಗೆ. ಇಲ್ಲಿ ಕುತೂಹಲ ಕೆರಳಿಸ್ತಾ ಇರುವಂತ ಸಂಗತಿ.
ಫೈನ್, thank you Nikesh ಮಾಹಿತಿಗಾಗಿ.